ನಮಸ್ಕಾರ ವೀಕ್ಷಕರೇ, Royal TV ನ್ಯೂಸ್ಗೆ ಸ್ವಾಗತ. ಶೈಕ್ಷಣಿಕ ಸಂಸ್ಥೆಗಳು ವಿದ್ಯೆ ಮಾರುವಂತಾಗಬಾರದು, ನೀಡುವಂತಾಗಬೇಕು. ಬಡ ಕುಟುಂಬಗಳಿಗೆ ಸರ್ಕಾರದ ಯೋಜನೆ ತಲುಪಬೇಕಾದರೆ ಅಧಿಕಾರಿಗಳಾಗಬೇಕು. ಮಕ್ಕಳು ದಡ್ಡರಲ್ಲ ಎನ್ನುವ ಹೆಮ್ಮೆ ಪಾಲಕರಿಗೆ ಇರುತ್ತದೆ. ಆ ಹೆಮ್ಮೆಯನ್ನು ಮಕ್ಕಳು ಉಳಿಸಿಕೊಳ್ಳಬೇಕು ಎಂದು ಅಪರ ಜಿಲ್ಲಾಧಿಕಾರಿಗಳಾದಂಥ ಸೋಮಲಿಂಗ್ ಗೆಣ್ಣೂರ್ ಅವರು ಹೇಳಿದರು. ಅವರು ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ನಾಗರಬೆಟ್ಟ ಗುಡ್ಡದ ಹತ್ತಿರ ಇರುವ ಆಕ್ಸ್ಫರ್ಡ್ ಪಾಟೀಲ್ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಜೀನಿಯಸ್ ಪ್ರಶಸ್ತಿ ಪ್ರದಾನ, ಎಂಬಿಬಿಎಸ್ಗೆ ಆಯ್ಕೆಯಾದ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನ ಸಮಾರಂಭದ ಮುಖ್ಯ ಅತಿಥಿಯಾಗಿ ಅವರು ಮಾತನಾಡಿದರು. ಇನ್ನು ಈ ಸಂದರ್ಭದಲ್ಲಿ ವಿದ್ಯೆಗೆ ವಿನಯವೇ ಭೂಷಣ ಎನ್ನುವಂತೆ ವಿದ್ಯೆ ಜೊತೆಗೆ ಸಂಸ್ಕಾರವೂ ಇಂದಿಗೆ ಅಗತ್ಯವಾಗಿದೆ. ಇವೆರಡರನ್ನು ನೀಡುತ್ತಿರುವ ಆಕ್ಸ್ಫರ್ಡ್ ಪಾಟೀಲ್ ಸಂಸ್ಥೆ ನಿಜವಾಗಿ ಉತ್ತರ ಕರ್ನಾಟಕದ ಹೆಮ್ಮೆ ಎನಿಸಿಕೊಂಡಿದೆ ಎಂದು ಅಂತಾರಾಷ್ಟ್ರೀಯ ಖ್ಯಾತಿಯ ಹಿರಿಯ ವಿಜ್ಞಾನಿ ಡಾಕ್ಟರ್ ಚಂದ್ರಶೇಖರ್ ಬಿರಾದರ್ ಹೇಳಿದರು. ಈ ವೇಳೆ ಸರ್ಕಾರಿ ವಸತಿ ಯುಕ್ತ ಪದವಿ ಕಾಲೇಜು ಪ್ರಾಂಶುಪಾಲ ಶರಣು ಪಾಟೀಲ ಹಾಗೂ ಬಿಇಒ ಬಿಎಸ್ ಸಾವಳಗಿ, ಸಂಗಮೇಶ್ ಹೋಗಾರ, ಡಾಕ್ಟರ್ ಡಿಆರ್ ಮಳಕೇಡ, ಡಾಕ್ಟರ್ ನಿಖಿತಾ ಎನ್ಕೆ, ಡಾಕ್ಟರ್ ಪರಶುರಾಮ್ ವಡ್ಡರ್, ಹಳೆಯ ವಿದ್ಯಾರ್ಥಿ ಮೊಹಮ್ಮದ್ ಸಲೀಂ ಮಾತನಾಡಿದರು. ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ಗೌಡ ಪಾಟೀಲ್ ಅಧ್ಯಕ್ಷತೆ ವಹಿಸಿದರು. ನಿರ್ದೇಶಕ ದರ್ಶನಗೌಡ ಪಾಟೀಲ್, ಹರೀಶ್ ನಾಯಕ, ಡಾಕ್ಟರ್ ಸುಮಲತಾ ನಾಯಕ್ ಇನ್ನಿತರರು ಉಪಸ್ಥಿತರಿದ್ದರು. ನೀಟ್ನಲ್ಲಿ ಹೆಚ್ಚು ಅಂಕ ಗಳಿಸಿ ಹೆಸರಾಂತ ಮೆಡಿಕಲ್ ಕಾಲೇಜುಗಳಲ್ಲಿ ಎಂಬಿಬಿಎಸ್ಗೆ ಆಯ್ಕೆಯಾದ 12 ವಿದ್ಯಾರ್ಥಿಗಳಿಗೆ ತಲಾ 20,000 ರೂಪಾಯಿ ನಗದು ಪುರಸ್ಕಾರ ನೀಡಿ ಗೌರವಿಸಿದರು. ಎಂಬಿಬಿಎಸ್ಗೆ ಆಯ್ಕೆಯಾದ ಕಳೆದ ವರ್ಷದ 172 ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದರು. ವಿದ್ಯಾರ್ಥಿನಿ ಸೃಷ್ಟಿ ಪ್ರಾರ್ಥಿಸಿದರು. ಪ್ರಾಂಶುಪಾಲ ರೇವಣಸಿದ್ದ ಚಲವಾದಿ ಮುರಾಳ್ ಸ್ವಾಗತಿಸಿದರು. ಮುಖ್ಯೋಪಾಧ್ಯಾಯ ಇಸ್ಮಾಯಿಲ್ ಮಣಿಯಾರ್ ನಿರೂಪಿಸಿದರು. ಪರಶುರಾಮ್ ಹೂಗಾರ್ ವಂದಿಸಿದರು. ಈ ವೇಳೆ ಅಪರ ಜಿಲ್ಲಾಧಿಕಾರಿಗಳಾದಂಥ ಸೋಮಲಿಂಗ್ ಗೆನ್ನೂರವರು ತಾವು ಬೆಳೆದು ಬಂದಂಥ ಹಾದಿ ಹಾಗೂ ತಾವು ಪಡೆದಂಥ ಕಷ್ಟ ಹಾಗೂ ಈ ಒಂದು ಹುದ್ದೆಗಳನ್ನು ಪಡೆಯಲು ಅವರು ಮಾಡಿದ್ದ ಎಲ್ಲ ಕಸರತ್ತುಗಳ ಬಗ್ಗೆ ಈ ಸಂದರ್ಭದಲ್ಲಿ ಅವರು ಮಾತನಾಡಿದರು.
ವಿದ್ಯೆಯನ್ನು ನೀಡುವಂತಾಗಬೇಕು. ಆ ವಿದ್ಯೆಯನ್ನು ನೀಡುವ ಸಂಸ್ಥೆ ಆಕ್ಸ್ಫರ್ಡ್ ಜೀನಿಯಸ್ ಕಾಲೇಜ್ ಅಂತ ಹೇಳಿ ಹೆಮ್ಮೆ ಅನಿಸ್ತದೆ. ತಾವೆಲ್ಲ ಅನೇಕ ಪ್ರಶಸ್ತಿಗಳನ್ನ ತಗೊಳ್ಳಿಕ್ಕೆ ಕಾತುರರಾಗಿದ್ದಾರೆ. ಸೈಂಟಿಸ್ಟ್ ಆಗಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗಬೇಕು ಅಂತ ಹೇಳಿ ಎಲ್ಲರೂ ಹೇಳಿದ್ರು. ಈಗ ನಾನು KAS I ಅಂತವ್ರು KAS ಆಗ್ರಿ, IAS ಆಗ್ರಿ, ತಹಸೀಲ್ದಾರ್ ಆಗ್ರಿ, ಅಸಿಸ್ಟೆಂಟ್ ಕಮಿಷನರ್ ಆಗಿ, DC ಆಗಿ, SP ಆಗಿ ಅಂತ ನಾನು ಹೇಳ್ಬೇಕಾಗ್ತದೆ. ಯಾಕಂದ್ರೆ ನನ್ನ ಅನುಭವದಲ್ಲಿ ಬಂದಂಥದ್ದು. ಸಾವಿರಾರು ಸಾವಿರಾರು ಕುಟುಂಬಗಳ, ಬಡ ಕುಟುಂಬಗಳಿಗೆ ಸರ್ಕಾರದ ಯೋಜನೆಗಳನ್ನು ಸಮರ್ಪಕವಾಗಿ ಅನುಷ್ಠಾನ ಮಾಡಬೇಕಾಯ್ತಂದ್ರೆ ಅಧಿಕಾರಿಗಳಾಗ್ಲಿಕ್ಕೆ ನಾನು ಕನಸು ಕಂಡದ್ದು. ಥಾಮಸ್ ಅಲ್ವಾ ಎಡಿಸನ್ ಚಿಕ್ಕ ಮಗು ಇದ್ದಾಗ ಸ್ಕೂಲ್ ಹೋಗ್ತಾನ ಅವನು. ಅವನು ಪ್ರಶ್ನೆ ಕೇಳ್ತಾನೆ ಕೇಳ್ತಾನೆ ಆ ಹುಡುಗರಿಗೆ, ಈ ಏನ್ ಪ್ರಶ್ನೆ ಹೇಳ್ತಾ ಕೇಳ್ತಾನಪ್ಪ ನಿನ್ನ ಮಗನ. ನಮ್ಮ ಅಪ್ಪ ಸಿಪಾಯಿ, ಕಸ ಗುಡಿಸುವ ಪಂಚಾಯತಿಯಲ್ಲಿ. ಅವಾಗ ಗ್ರಾಮ ಪಂಚಾಯತ್ ಇರಲಿಲ್ಲ, ಗ್ರಾಮ ಪಂಚಾಯತ್ ಕಮಿಟಿ ಇರ್ತಿತ್ತು. ನೀ 8 ತಿಂಗಳ ಪಗಾರ ಇರಲಿಲ್ಲ. ತಹಸೀಲ್ದಾರ್ ಕಚೇರಿಗೆ ಹೋಗ್ನಪ್ಪ, 4 ಕಿಲೋಮೀಟರ್ ದೂರ, ಮುಂಜಾನೆ ಬಸ್ಸಿಗೆ ಹಿಡ್ಕೊ ಆರದಿಲ್ಲ ಮನುಷ್ಯ. ಅವರು ಹೊಲ ಇದ್ದು ಮನೆ ಇದ್ದು ಹೋಗಿ ಹೊಲಕ್ಕೆ ಹೋಗಿ ಎಂಡಿ ಕಸ ಮಾಡಿರ್ಬೋದು, ಕಸ ತೆಗೆದಿರ್ಬೋದು. ನಾವು ಹೊಲಾನೂ ಇಲ್ಲ, ಮನೆಯೂ ಇಲ್ಲ. ಇಂಥದ್ರೊಳಗೆ ನಾವು ಏಳನೇ ಆರನೇ ಇದ್ದಾಗ ಹೋಗಿ ಕರ್ಕೊಂಡು ನಾನು ಚೀಲ ಹಿಡ್ಕೊಂಡು ಹೋಗಿ ಹೋಗಿ ತಹಸೀಲ್ದಾರ್ ಕಚೇರಿಗೆ. ಅವನು ಏನ್ ಮಾಡಿದ್ರು ನಮ್ಮಪ್ಪ, ಹಳೆ ಟಾವೆಲ್ ಸುತ್ಕೊಂಡು ಒಂದು ಮಾಸಿದ ಬಟ್ಟೆ ಹಿಡ್ಕೊಂಡು ತಹಸೀಲ್ದಾರ್ಗೆ ಅಡ್ಡ ಬಿದ್ದುಬಿಟ್ಟ. 8 ತಿಂಗಳಿಗೆ ಪಗಾರ ಇಲ್ಲ ಅಂತ ಹೇಳಿ. ಅವು ಯಾರು ಭಿಕ್ಷುಕರಿದ್ದಿರ್ಬೋದು ಅಂತ ಬೆಲ್ಲ ಹೊಡೆದು ಹೊರಗೆ ಹಾಕಿ ಬಿಟ್ಟಿದ್ರು. ನನಗನಿಸ್ತು, ಈ ಕುರ್ಚಿ ಮೇಲೆ ಕೂಡ್ತಾರಲ್ಲ, ಏನು ಓದ್ಬೇಕು? ನನಗೆ ಅಷ್ಟು ಗೊತ್ತಿರ್ಲಿಲ್ಲ. ಈ ಕುರ್ಚಿ ಮೇಲೆ ಕೂಡ್ಬೇಕು, ಆ ಕುರ್ಚಿ ಮೇಲೆ ಕೂಡ್ಬೇಕು ಅನ್ನುವಂಥದ್ದು. ಹೌದಾ? ಮುಂದೆ ಒಂದ್ ದಿನ ತಹಸೀಲ್ದಾರ್ ಆಗಿ ಕುರ್ಚಿ ಮೇಲೆ ಕೂತೆ ನಾನು. ಬಟ್ ನಮ್ಮ ತಂದೆ ತೀರ್ಕೊಂಡಿದ್ರು ಅಷ್ಟು. ತಾಯಿ ಇದ್ರು, ತಾಯಿ ಇದ್ರು, ತಂದೆ ತೀರ್ಕೊಂಡಿದ್ರು ಅಷ್ಟಕ್ಕಾಗಿ. ಅಂದ್ರೆ ತಹಸೀಲ್ದಾರ್ ಆಗ್ಬೇಕಂದ್ರೆ ಆಗ್ಲೇಬೇಕು ಅಂತೇಳಿ ನಮ್ಮ ಛಲ.
ಅದೇ 2 ವರ್ಷ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತುಕೊಂಡು ಅವರು ಶಿಕ್ಷಣ ಕೊಡುವಂತಹ 120 ವಿದ್ಯಾರ್ಥಿಗಳಿಗೆ ಈಗ ನಾವು ಪ್ರಶಸ್ತಿ ಪ್ರದಾನ ಮಾಡ್ತಾ ಮಾಡ್ತಾ ನೋಡಿದ್ರೆ ಭಾವುಕರಾಗಿ ಬಿಟ್ಟಿದ್ದೀವಿ. ಯಾಕಂತಂದ್ರೆ ಯಾವ ಶಿಕ್ಷಣ ಸಂಸ್ಥೆಯೂ ಈ ರೀತಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹವನ್ನು ಕೊಡುವಂತದ್ದು, ಅವರ ಟ್ಯಾಲೆಂಟ್, ಪ್ರತಿಭೆಯನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡಿ ಅವರ ಖರ್ಚು ವೆಚ್ಚಗಳನ್ನೆಲ್ಲವನ್ನು ಭರಿಸುವಂತಹ ಶಿಕ್ಷಣ ಸಂಸ್ಥೆ ಆಕ್ಸ್ಫರ್ಡ್ ಸಂಸ್ಥೆ ನಮ್ಮ ಜಿಲ್ಲೆಯಲ್ಲಿ ಇದೆ ಅಂತ ಹೇಳೋದಕ್ಕೆ ನಮ್ಗೆ ಬಹಳ ಅತೀವ ಹೆಮ್ಮೆ ಅನಿಸ್ತದ. ಈ ಸಂಸ್ಥೆಯ ಕೀರ್ತಿ ಇನ್ನಷ್ಟು ಆಗಲಿ, ವಿದ್ಯಾರ್ಥಿಗಳ ಬದುಕಿನ ಬೆಳಕಾಗಿ ಬೆಳಕಾಗಿ ಮುನ್ನಡೀಲಿ ಅಂತೇಳಿ ನಾನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತಾ ಇದ್ದೀನಿ. ಧನ್ಯವಾದಗಳು ಸರ್.
ಅಷ್ಟೇ ಮುಖ್ಯ ಅಂತ. I fully agree with that. ಇನ್ನೊಂದು ವಿಷಯ ಹೇಳ್ತಿದ್ದೆ ನಾವು, ವಿದ್ಯೆಗೆ ವಿನಯವೇ ಭೂಷಣ ಅಂತ. ನಾವು ಶಾಲೆ ಕಲಿಬೇಕಾದ್ರೆ ನಾವು ಊರಾಗ ಅಂದ್ರೆ ಟೀಚರ್ ಬಂದು ನೋಡಿ ಹೋಗ್ತಿದ್ದೆ ನಾವು. But that may not be the case everywhere ನಾವು.
So I was studying in different part of the world. ಮುಖ್ಯ ಹೇಳ್ಬೇಕಂತಂದ್ರೆ, ನಾವು ಪ್ರಾಥಮಿಕ ವಿದ್ಯಾಭ್ಯಾಸ RTC ಒಳಗೆ ನಾವು ಹೆಂಡಿ, ಬೆಳಗ್ಗೆ ಹೋಗಿ ಹೆಂಡಿ ಸಾರಿಸಿ, ಅಲ್ಲೇ ನಮ್ದು ಒಂದು ತಟ್ಟು ಹಾಸ್ಕೊಂಡು ಕುಂದಿರ್ಕೊಂಡು ಸಾಲಿ ಕಲಿಬೇಕಾಗಿತ್ತು. ಅದು ಒಂದೇ ವಿಷಯ. ಅದಾದ್ಮೇಲೆ ಡವಳಿಗೆಯಲ್ಲಿ ಪ್ರಾಥಮಿಕ ವಿದ್ಯಾಭ್ಯಾಸ ಮುಗಿಸಿ ಇಳಕಲ್ಗೆ ಹೋದ್ರೆ ಹಾಸ್ಟೆಲ್ ಇರ್ತಿದ್ದೇವೆ. ಹಾಸ್ಟೆಲ್ ಒಳಗೆ ನಾವು ಅಡಿಗೆ ಮಾಡ್ಕೋಬೇಕಾಗಿತ್ತು. ಇಲ್ಲಿ ನಿಮ್ಗೆ ಅಡಿಗೆ ಮಾಡಿ ಕೊಡ್ತಾರೆ, ಬಹಳ ಖುಷಿ ಆಯ್ತು. ನಿಮ್ಮ ಅರ್ಧ ಕೆಲಸ ತಕ್ಕೊಡ್ತಾರೆ. ನಮಗೆ ಮುಂದೆ ಪೀಡ್ ಲೇಟ್ ಆಗುತ್ತೆ ಅಂತಂದ್ರೆ ಮತ್ತೆ ಅಲ್ಲಿ ಅನ್ನ ಇಲ್ಲಿ ಹೊತ್ತು ತಂದು ಹೋಗ್ಬೇಕು. ಓದ್ಕೋತ ಕುಂದ್ರೆ ಮತ್ತಿದೆ ಅನ್ನ ಹೊತ್ತು ಹೋಗ್ತಿತ್ತು. ಆ ಪರಿಸ್ಥಿತಿ ನಿಮ್ಗೆ ಏನಿಲ್ಲಲ್ಲ ಇಲ್ಲಿ. ಯಾಕಂದ್ರೆ ಯಾರೋ ಒಬ್ರು ಅನ್ನದಾತ ನಿಮ್ಗೆ ಅನ್ನ ಮಾಡಿ ಬಡಿಸ್ತಾರೆ ನಿಮ್ಗೆ. So you focus on the studies. So this is a big opportunity for the rural students one can get in institutions.
Scholarship ಅನ್ನು ನಾವು ಇಟ್ಟಿದ್ವಿ. ಅದರಲ್ಲಿ 100ರಿಂದ 120 ವಿದ್ಯಾರ್ಥಿಗಳು ನಮ್ಮ ಸಂಸ್ಥೆಯಲ್ಲಿ ಊಟ, ವಸತಿ, ಕಲಿಕೆಯೊಂದಿಗೆ 2 ವರ್ಷ ಸಂಪೂರ್ಣ ಉಚಿತ ಶಿಕ್ಷಣ ಕೊಟ್ವಿ. ಅದು ಡಿಸೆಂಬರ್ 22ರಂದು ಮಾಡಿದ್ವಿ. ಪ್ರತಿ ವರ್ಷದಾಗೆ ನಾವು SLC exam ಮುಗಿದ ಮಾರನೇ ದಿನ ನಮ್ಮ ಸಂಸ್ಥೆಯಲ್ಲಿ ಆಕ್ಸ್ಫರ್ಡ್ ಜೀನಿಯಸ್ ಸ್ಟೂಡೆಂಟ್ ಅವಾರ್ಡ್ ಅನ್ನು ಎಕ್ಸಾಮ್ ಅನ್ನ ಮಾಡ್ತಾ ಇದ್ವಿ. ಈ ವರ್ಷ ಸಹಿತ ಕ್ಯಾಶ್ ಪ್ರೈಸ್ ಅನ್ನು first prize 75,000, second prize 50,000, third prize 40,000, ಈ ತರ ಅಮೌಂಟ್ ಇಟ್ಟು ಎಕ್ಸಾಮ್ ಮಾಡಿದ್ವಿ. ಸರಿಸುಮಾರು 2500ರಷ್ಟು ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದು ಪಾರ್ಟಿಸಿಪೇಷನ್ ಮಾಡಿ ಆಲ್ರೆಡಿ ಗೊತ್ತಿರುವ ಹಾಗೆ. ಅದ್ರ ಜೊತೆಗೆ ನಮ್ಮ ಸಂಸ್ಥೆಯಲ್ಲಿ ಕಳೆದ ವರ್ಷ ಸರಿಸುಮಾರು 172 ವಿದ್ಯಾರ್ಥಿಗಳು ಮೆಡಿಕಲ್ ಇರಬೇಕಾಗಿದ್ರು. ಆ ವಿದ್ಯಾರ್ಥಿಗಳ ಸನ್ಮಾನ ಸಮಾರಂಭ ಮಾಡಿ ಈಗ ಕೊನೆ ಹಂತಕ್ಕೆ ಬಂದಿದೆ. ಅದ್ರ ಜೊತೆಗೆ ಇನ್ನೊಂದು ಎಲ್ಲ ಪೇರೆಂಟ್ಸ್ ಮತ್ತು ವಿದ್ಯಾರ್ಥಿ ಗೊತ್ತಿರಬೇಕು, ಆಕ್ಸ್ಫರ್ಡ್ ಅಂದ್ರೆ ಓನ್ಲಿ ಇಲ್ಲಿ ಫೋಕಸ್ ಮಾಡೋದು MBBS ಅಲ್ಲ, ಅದ್ರ ಜೊತೆಗೆ JEE mains ಮತ್ತು ಅಡ್ವಾನ್ಸ್ ಎಲ್ಲ ರಿಸಲ್ಟ್ ಕೊಟ್ಟಿವಿ. ಆದ್ರೆ ನಮಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಬರುವಂತಹ ದಿನಗಳಲ್ಲಿ ಆ ರಿಸಲ್ಟ್ ಅನ್ನ, ಒಳ್ಳೆ ರಿಸಲ್ಟ್ ಅನ್ನ ಕೊಡ್ತೀವಿ. ಅದ್ರ ಜೊತೆಗೆ ಇನ್ನೊಂದು ಮಾತನ್ನ ಹೇಳ್ತೀನಿ, ನಮ್ಮ ಸಂಸ್ಥೆಯಲ್ಲಿ 172 ವಿದ್ಯಾರ್ಥಿಗಳು ಮೆಡಿಕಲ್ ವಿಭಾಗ ಆಯ್ಕೆಯಾಗಿದ್ದಾರೆ. ಅದ್ರ ಜೊತೆಗೆ ಸರಿಸುಮಾರು 210 ವಿದ್ಯಾರ್ಥಿಗಳು BMS ಆಯ್ಕೆಯಾಗಿದ್ದಾರೆ. ಅದೊಂದು ಖುಷಿ ವಿಚಾರ. ಯಾಕಪ್ಪ ಅಂದ್ರೆ ಪೇರೆಂಟ್ಸ್ ವಿಚಾರ ಮಾಡ್ತಾ ಇರ್ತಾರೆ. ಏನಾದ್ರು ವಿಚಾರ ಮಾಡ್ತಾ ಇರ್ತಾರೆ, ನಮ್ಮ ಸಂಸ್ಥೆ ಬರುವಂತ ಎಲ್ಲ ಪೇರೆಂಟ್ಸ್ ಬಡ ರೈತ ಕುಟುಂಬ ಅಂತ ಬರುವಂತ ಪೇರೆಂಟ್ಸ್. ಆ ಸಂಸ್ಥೆ ನಮ್ಮ ಮಗ ಮೆಡಿಕಲ್ ಆಗ್ತಾನೋ ಇಲ್ಲೋ ಅಂತ ಒಂದು ಡೌಟ್ ಇರ್ತಾರೆ. ಮೆಡಿಕಲ್ ಆಗ್ಲಿಕ್ಕಪ್ಪ ಅಂದ್ರೆ BMS ಆಗ್ತಾರೆ. ಸರಿಸುಮಾರು BMS ಜೊತೆ 210 BMS ಜೊತೆಗೆ 65-70 ವಿದ್ಯಾರ್ಥಿಗಳು ವೆಟರ್ನರಿ ಆಗಿದ್ದಾರೆ. ಅದ್ರ ಜೊತೆಗೆ 200ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು BSc agri select ಆಗಿದ್ದಾರೆ. ಎಷ್ಟೋ ಜನ ವಿದ್ಯಾರ್ಥಿಗಳು ಒಳ್ಳೆ ಗೌರ್ಮೆಂಟ್ ಕಾಲೇಜ್ ಇಂಜಿನಿಯರಿಂಗ್ ಸೆಲೆಕ್ಟ್ ಆಗಿದ್ದಾರೆ. ಈ ಮಾತಾ ಕೇಳ್ತಿದ್ರಪ್ಪ ಅಂದ್ರೆ ಸ್ವಲ್ಪ ಪೇರೆಂಟ್ಸ್ ಅಲ್ಲಿ ಇರ್ತೈತಿ, ಅಡ್ಮಿಷನ್ ಮಾಡುವಾಗ ನಮ್ಮ ಮಗ ಮೆಡಿಕಲ್ ಆಗ್ತಾರೆ ಇಲ್ಲ, ಯಾಕಪ್ಪ ಅಂತ. ಮೆಡಿಕಲ್ ಆಗಲಿಕ್ಕೆ ಮೆಡಿಕಲ್ ಒಂದೇ ದಾರಿ ಅಲ್ಲ, ಹಲವಾರು ದಾರಿಗಳು.
KMS.
ಮಾಡ್ಲಿಕ್ಕೆ ನಮ್ಮ ಈ ಪಾಟೀಲ್ ಸರ್ ಅವರ ಕಠಿಣ ಶ್ರಮ ಮತ್ತು ಇರ್ತಕ್ಕಂಥ ಟೀಚರ್ಸ್, ಎಲ್ಲೆಲ್ಲೋ ಕಡೆ ಟೀಚರ್ಸ್ ಇದ್ದಾರೆ. ನಮ್ಮ ಹತ್ರ ಬರ್ತಾರೆ, ತೋರ್ಸ್ಕೊಂಡು ಹೋಗಿ ಬರ್ತಿರ್ತಾರೆ. ಎಲ್ಲ ಆಂಧ್ರ ಅವರು, ಇಲ್ಲ ಕೇರಳ, ಅಲ್ಲಿ ಇಲ್ಲಿ ಎಲ್ಲ ಕಡೆ ಟೀಚರ್ಸ್ ಇದ್ದಾರೆ. ಸೊ ಅಂದ್ರೆ ಇವರು ಅಲ್ಲಿ ಹೋಗಿ ಅಂತ ಒಂದು ಟೀಚರ್ಸ್ ಇಟ್ಕೊಂಡ್ ಬರ್ತಾರೆ. ಆ ಟೀಚರ್ಸ್ ಇಷ್ಟೊಂದು ಚೆನ್ನಾಗಿ ಟೀಚ್ ಮಾಡ್ತಾರೆ ಅಂತಂದ್ರೆ ನಮ್ಗೆ ನಂಬಕ್ ಆಗಲ್ಲ. ನಾವೆಲ್ಲ ಕಲಿಬೇಕಂದ್ರೆ ನಮ್ಗೆಲ್ಲ ಅಂತ ಅಪಾರ್ಚುನಿಟಿ ಇದಿಲ್ಲ ಇಲ್ಲಿ ಬರಕ್ಕೆ. ಸೊ ನಾವಿಲ್ಲೆಲ್ಲ ಬಾಗಲಕೋಟೆಯಲ್ಲಿ ಕಲ್ತ್ವಿ. ನಮ್ಗೆ ಅನ್ಸುತ್ತೆ ನಾವು ಮಿಸ್ ಮಾಡ್ಕೊಂಡು ಈ ಕಾಲೇಜ್ ಅಂತೇಳಿ. ಅವಾಗೆಲ್ಲ ಇಷ್ಟೊಂದು ಇದಾಗಿಲ್ಲ, ಸಣ್ಣ ಕಾಲೇಜಲ್ಲಿ ಇತ್ತು ಅಲ್ಲಿ ಮೊದಲು. ಸೊ ಅದಕ್ಕೆ ನೀವೆಲ್ಲ ಬಂದಿರೋ ಬಹಳ ಇದು ಏನೋ ನಿಮ್ಗೆ ಇಂಥ ಒಂದು ಅಪರ್ಚುನಿಟಿ ಸಿಕ್ಕಿದೆ ಅಂತಂದ್ರೆ ನೀವೆಲ್ಲ ಚೆನ್ನಾಗಿ ಕಲಿಬೇಕು. ಇವಾಗ ಯಾರು ನೀವು ಎಕ್ಸಾಮ್ ಬರ್ದು ಪಾಸ್ ಆಗಿರಲ್ಲ, ನಿಮ್ಗೆಲ್ಲ ತಗೊಂತಿರಲ್ಲ. ಸೊ ಚೆನ್ನಾಗಿ ಒಂದು ಗುರಿ ಇಟ್ಕೊಂಡು ಒಂದ್ 2 ವರ್ಷ ಚೆನ್ನಾಗಿ ಓದ್ರಿ. ಎಲ್ಲ ಸರ್ ಹೇಳ್ತಾರೆ, ಅವರೆಲ್ಲ ತಮ್ಮ ಒಂದು ಏನು ಹೆಂಗೆ ಸರ್ ಎಕ್ಸ್ಪೀರಿಯನ್ಸ್ ಹೇಳಿದ್ರೆ ಅದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಒಬ್ಬರನ್ನ ಯಾರಾದ್ರೂ ಆದರ್ಶವಾಗಿ ಇಟ್ಕೊಂಡು ಒಂದು ಗುರಿ ಇಟ್ಕೋರಿ. ಏನೋ ಒಂದು ಮಾಡ್ಬೇಕಂತ, ಡಾಕ್ಟರ್, ಇಂಜಿನಿಯರ್, ಯಾವ್ದೋ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಬರೀಬೇಕಂತ ಒಂದು ಗುರುಗಳಿಗೆ ಒಂದು ಗುರುಗಳಲ್ಲಿ ಭಕ್ತಿ ಇಟ್ಕೊಂಡು ನಿಮ್ ಕಲ್ತಕ್ಕಂತ ಒಂದು ಇನ್ಸ್ಟಿಟ್ಯೂಟ್.
ಅಂತಕ್ಕಂಥದ್ದಾಗಿ ಸಾಹೇಬರು KAS ಯಾವ ರೀತಿ ಮುಗಿಸಿ ತಹಶೀಲ್ದಾರ್ ಆದರು, ಈಗ ಅಪರ ಜಿಲ್ಲಾಧಿಕಾರಿಗಳಾಗಿದ್ದಾರೆ. ಅದೇ ರೀತಿ ನಾನು ಸಹಿತ ನನ್ನ ಶಿಕ್ಷಣ ಮುಗಿದ್ರೊಳಗಾಗಿ, ಅಂದ್ರೆ ನಮ್ಮ ಹಿಂದೂ ಮೈಥಾಲಜಿ ಪ್ರಕಾರ ಹೇಳ್ತೀವಿ ನಾವು, ಬ್ರಹ್ಮಚರ್ಯ ವ್ರತ, ಗೃಹಸ್ಥ ವ್ರತ, ವಾನಪ್ರಸ್ಥ ವ್ರತ, ಸನ್ಯಾಸ ವ್ರತ ಅಂತೇಳಿ ಹಿಂದೂ ಮೈಥಾಲಜಿ ಪ್ರಕಾರ ನಾಲ್ಕು ಆಶ್ರಮಗಳನ್ನ ಮಾಡ್ಕೊಂಡೇವಿ ನಾವು. ಆ ಆಶ್ರಮದಲ್ಲಿ ಅತ್ಯಂತ ಮುಖ್ಯವಾಗಿರ್ತಕ್ಕಂಥದ್ದೇ ಬ್ರಹ್ಮಚರ್ಯ ಆಶ್ರಮ. ಈ ಬ್ರಹ್ಮಚರ್ಯ ಆಶ್ರಮದಲ್ಲಿ ನಾವು ಯಾವುದೇ ಆಸೆ, ಆಕಾಂಕ್ಷೆ, ಪ್ರೀತಿ, ಪ್ರೇಮ, ಚಟಾದಿಗಳನ್ನು ಮಾಡದೆ ಶ್ರದ್ಧಾ ಭಕ್ತಿಯಿಂದ ವಿದ್ಯಾ ವಿನಯೇನ ಶೋಭತಿ ಎನ್ನುವ ಹಾಗೆ, ವಿದ್ಯಾತುರಾಣಂ ನ ಸುಖಂ ನ ನಿದ್ರಾ ಎನ್ನುವ ಹಾಗೆ ಕಠಿಣ ಪರಿಶ್ರಮ, ಆಸಕ್ತಿಯಿಂದ ನೆರಳ ಕುಂತು ಓದೋದು, ಬಿಸಿಲ ಕುಂತು ಅಗಲ ಮಾಡೋದಲ್ಲ. ಓದಿದರೆ ನಿಮ್ಮ ಜೀವನದಲ್ಲಿ ನೀವು ಇಟ್ಕೊಂಡಿರ್ತಕ್ಕಂಥ ಗುರಿಯನ್ನ ಈಡೇರಿಸಲಿಕ್ಕೆ ಸಾಧ್ಯ ಇದೆ.
ಆತ್ಮೀಯ ಪಾಲಕರೇ ಹಾಗೂ ವಿದ್ಯಾರ್ಥಿ ಸನ್ಮಿತ್ರರೇ, ಇಲ್ಲಿ ನಮ್ಮ ಮುಂದೆ ನಮ್ಮ ಪಾಲಕರಾಗಿರ್ತಕ್ಕಂಥ ನಮಗೆ ನಮ್ಮ ಮಕ್ಕಳು, ನಾವು ಅತ್ಯಂತ ಕಷ್ಟಪಟ್ಟು ಬಂದಿದ್ದೀವಿ ಪಾಲಕರು. ನಾವು ಪಟ್ಟಂತ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು. ನಮ್ಮಲ್ಲಿ ಇರ್ತಕ್ಕಂಥ ಮೆಂಟಾಲಿಟಿ ಹೇಳ್ತಾ ಇದ್ದೀನಿ ನಾನು. ನಾವು ಪಟ್ಟಂತ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು. ಹೆಂಗಾರ ಮಾಡಿ ನಮ್ಮ ಮಕ್ಕಳು ಏನಾಗ್ಬೇಕು? ಸಕ್ಸಸ್ಫುಲ್ ಪರ್ಸನ್ ಆಗ್ಬೇಕು, ಡಾಕ್ಟರ್ ಆಗಬೇಕು, ಇಂಜಿನಿಯರ್ ಆಗ್ಬೇಕು ಅಂತ. ಈಗ ನಾವು ನೀವೆಲ್ಲ ಸೇರಿದೀವಿ. ಎಷ್ಟು ಜನರ ಮಕ್ಕಳು, ನಿಮ್ಮ ಮಕ್ಕಳು ಡಾಕ್ಟರ್ ಆಗ್ಬೇಕು ಅಂತ ಬಯಸಿರಿ ಅಂತಂದ್ರೆ, ಹೇಳ್ತಿದೀವಿ ಅಂತಂದ್ರೆ, ಇಲ್ಲಿ ಸ್ವಲ್ಪ ವಿಚಾರ ಮಾಡೋಣ ನಾವು. ನಮ್ಮ ದೇಶದಲ್ಲಿ
ಒಟ್ಟು ಮೆಡಿಕಲ್ ಸೀಟ್ಗಳು.
I am Ashwini Basavaraj Badmalanavar of class 10. I feel very proud to secure first prize and the Genius Award of 2025 of Oxford Patil's Group of Institutions. And I am a daughter of Basavaraj Badmalanavar, who is a farmer, and Bhagyashri Badmalanavar, who is a homemaker. I feel very proud on this auspicious day, and I would like to thank my faculties, my SK faculties who have supported me in my every step. So thank you, thank you.
ಏನಾಗೋದು madam?
Felt really easy. I secured 173 out of 240 in this Genius Award exam, and the questions were almost easy, but due to lack of time, I could not attempt all the questions. But overall, it was everything. It was easy.
ನಿಮ್ಮ ತಂದೆಯವ್ರ ಬಗ್ಗೆ ಏನು?
I feel very proud to be the daughter of Basavaraj Badmalanavar. He has supported me in my every step, and I had no idea of coming here, but he forced, actually he forced me to come here, and I have secured first.
Bus.